ಅವ್ರ ಕೆಪಾಸಿಟಿ ಏನಂದ್ರೆ SLC fail, SLC pass ಅಷ್ಟೇ ತಾನೆ. KGF ಅಲ್ಲಿ ಓದಿರೋದು ತಮಿಳ್ ಮೀಡಿಯಂ, ಇಂಗ್ಲಿಷ್ ಮೀಡಿಯಂ. ನಾನು ಓದೋ ಟೈಮ್ನಲ್ಲಿ ಸುಮಾರು 2200 ತಮಿಳ್ ಮೀಡಿಯಂ ಸ್ಕೂಲ್ ಇದ್ರು ಏರಿಯಾ ವೈಸ್. ಕನ್ನಡ ಸ್ಕೂಲ್ ಇಲ್ಲ, ಕನ್ನಡ ಹೈಸ್ಕೂಲೇ ಇಲ್ಲ. ಅಸೆಂಬ್ಲಿಯಲ್ಲಿ ನಾನು ಮಾತಾಡೋ ಟೈಮ್ನಲ್ಲಿ ನನ್ನ ಟೀಕೆ ಮಾಡಿದ್ರು, ಏ ಕನ್ನಡದಲ್ಲಿ ಮಾತಾಡ್ರಿ, ಕನ್ನಡದಲ್ಲಿ ಮಾತಾಡ್ರಿ, ಏನ್ ಇಂಗ್ಲಿಷ್ ಮಾತಾಡ್ರಿ, ಕನ್ನಡದಲ್ಲಿ ಮಾತಾಡ್ರಿ ಹೇಳಿದ್ರು. ಕನ್ನಡ ಹೈಸ್ಕೂಲ್ ಕೊಡೋದು ಓದಿಲ್ಲ ನಿಮ್ಮ ಸರ್ಕಾರದ, ನಾನು ಎಲ್ಲಿ ಕನ್ನಡದಲ್ಲಿ ಮಾತಾಡೋದು ರೆಕಾರ್ಡ್ ಇದೆ ನೋಡಿ. ಆಮೇಲೆ ನಾನು ಇದು ಯೋಚನೆ ಮಾಡಿದ್ದೆ, ನನಗೆ ಮುಂದೆ CM ಹೋಗಿದ್ರು, MLA ಗೊತ್ತಿರಬಹುದು. ಅವ್ರು ಏನು ಸೋಲಿದ್ದಾರೆ ಅಂದ್ರೆ, ಅವ್ರೊಂದು ಮಾತು ಹೇಳಿದ್ರು, ಏ KGF ನಲ್ಲಿ ಇರೋರು ಕನ್ನಡ ಓದಿಲ್ಲ ಅಂದ್ರೆ ನಿಮ್ಮ ಮಕ್ಕಳ ಜೋಲಾರ್ಪೇಟೆಗೆ ಹೋಗ್ಬಿಡಿ ಹೇಳ್ಬಿಟ್ಟು ಇಷ್ಟೇ ಅವ್ರು ಹೇಳಿದ್ರು. ಅವ್ರು ಏನಕ್ಕೋಸ್ಕರ ಹೇಳಿದಂದ್ರೆ, ನೀ ಕನ್ನಡ ಹೋದ್ರೆ ಅಟ್ಲೀಸ್ಟ್ ನೀ ಕಂಡಕ್ಟರ್ ಆಗ್ತೀರಿ ಬಸ್ನಲ್ಲಿ, ಕಾನ್ಸ್ಟೇಬಲ್ ಆಗ್ತೀರಿ, ಆಫೀಸ್ನಲ್ಲಿ ಅಟೆಂಡರ್ ಏನಾದ್ರೂ ಒಂದು ಕೆಲಸ ಸಿಕ್ಕುತ್ತೆ, ಕನ್ನಡ ಓದ್ರಿ ಅನ್ನೋದಕ್ಕೋಸ್ಕರ ಅವ್ರು ಓದ್ರಿ ಕನ್ನಡ, ಕನ್ನಡ ಗೊತ್ತಿಲ್ಲ ಅಂದ್ರೆ ಜೋಲಾರ್ಪೇಟೆಗೆ ಹೋಗ್ಬಿಡಿ ಅಂತ ಹೇಳಿದ್ರು. ಅಷ್ಟೇ. ಎಲ್ಲರೂ ಸೇರ್ಕೊಂಡು ತಮಿಳಿಯನ್ಸ್ಗೆ ಇಂಗ್ಲೀಷ್ ಮಾತಾಡ್ಬಿಟ್ಟು ಅವರು ಸರಿ ಇಲ್ಲ ಹಂಗಿಲ್ಲ ಹಂಗಿಲ್ಲ ಎಷ್ಟು ಜನ ಕರ್ಕೊಂಡು ಬಂದು ADMK ಗೆಲ್ಲಿಸ್ಬಿಟ್ಟು ಇದನ್ನು ನಡೀತಿಲ್ಲ ನಾ ಆಮೇಲೆ ನೋಡೋಣ, ನಡೆದಿದೆ ನಿಮ್ಗೆ ಗೊತ್ತಿದೆ ತಾನೆ. ಇದಾಗಿದೆ. ಅವ್ರು ಏನ್ ಹೇಳಿದ್ರು ಆ ಕಾಲದಲ್ಲಿ ಹೇಳಿದ್ರು ಕನ್ನಡ ಓದಿ. ನಾನ್ ಬಂದ ಮೇಲೆ ತಮಿಳ್ ಸ್ಕೂಲ್ ಎಲ್ಲ ಕ್ಲೋಸ್ ಆಗಿದೆ, Kannada medium, English, second language ಬೇಕಾದ್ರೆ ಹಿಂದಿ ಅಂಡ್ ಇಂಗ್ಲಿಷ್, ಇಷ್ಟು ಮಾತ್ರ ತಗೊಂಡ್ರೆ ಓದಲೇಬೇಕು ಅನ್ನೋ ತಮಿಳ್ ಮೀಡಿಯಂ ಅನ್ನು ಮುಗಿಸಿ PU college ತಗೊಂಡು ಬಂದ್ರು ಕನ್ನಡದಲ್ಲಿ, PU high school ತಗೊಂಡು ಬಂದ್ರು. ಈಗ ನಮ್ಗೆ ತಮಿಳ್ ಓದೋದು ಗೊತ್ತಿದೆ, ಪೇಪರ್, ನ್ಯೂಸ್ ಪೇಪರ್. ನಮ್ಗೆ ಯಂಗ್ಸ್ಟರ್ಸ್ ಇದಾರಲ್ಲ, ಯಾರು ತಮಿಳು ಗೊತ್ತಿಲ್ಲ, ಬರೀ ಕನ್ನಡ ಇಂಗ್ಲಿಷ್ ಗೊತ್ತಿಲ್ಲ. ಇಲ್ಲಿ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಒಂದು ಕಡೆ ಇರಲಿ, ಈಗ ಇದು ಲೈಫ್ ಪ್ರಾಬ್ಲಮ್ ಬಂದಿದೆ. ಏನ್ ಲೈಫ್ ಪ್ರಾಬ್ಲಮ್ ಅಂತಂದ್ರೆ, ಇದರಲ್ಲಿ ಅಂಬೇಡ್ಕರ ಅಥವಾ ಜಗಜೀವನ್ ರಾಮ ಅಂತ ಬಂದಿದೆ, ಬೇರೆ ಏನಿಲ್ಲ. ನಾವೆಲ್ಲ ಅಂಬೇಡ್ಕರ್ ಅಷ್ಟೇ, ನಮ್ಮ ಜೊತೆಲಿರೋರು ಜಗಜೀವನ್ ರಾಮ. ಈ ಜಗಜೀವನ್ ರಾಮ್ ಫಂಕ್ಷನ್ ವಿಧಾನಸೌಧದಲ್ಲಿ ಅವ್ರ ಬರ್ತ್ಡೇ ಫಂಕ್ಷನ್ ಸ್ಟಾರ್ಟ್ ಮಾಡಿದ್ರು. ಆವತ್ತು commissioner, Kannada medium commissioner Shivaram, Kannada medium first ಅವರು ಡೆಕೋರೇಷನ್ ಮಾಡಿಬಿಟ್ಟಿದ್ದಾರೆ ಪೂರ್ತಿ. ಈಗ ಫ್ಲೋರ್ ಲೀಡರ್ಸ್ ಎಲ್ಲ ಇನ್ವಿಟೇಷನ್ ಕೊಡ್ತಾರೆ, ಪಾರ್ಟಿಸಿಪೇಟ್ ಮಾಡಬೇಕು. 5 ಗಂಟೆಗೆ ಫಂಕ್ಷನ್, ನಾವು 3:30ಗೆ ಫಂಕ್ಷನ್ ಹೇಗೆ ನಡೀತಾ ಇದೆ ಹೇಗೆ ನೋಡಿದ್ವಿ. ನೋಡಿದ ಎಲ್ಲಿನ ಅಂಬೇಡ್ಕರ್ ಫೋಟೋ ಯಾರು ಮಾಡೋದು, ಯಾರು ಶಿವ.
ಶಿವರಾಮ್ ಬಂದ ಮೇಲೆ ನಾನು ಕೇಳಿದ್, ಎಲ್ಲಿ ಅಂಬೇಡ್ಕರ್ ಫೋಟೋ ಅಂತ ಕೇಳಿದ್ದೆ. ಸರ್, ಇದು ಜಗಜೀವನ್ ರಾಮ್ದು, ಇದು ಜಗಜೀವನ್ ರಾಮ್ ಬರ್ತಿರೋ. ನಾನು ಇಷ್ಟಷ್ಟು ಉಳಿದಿಲ್ಲ, ಸಿಕ್ಕಾಪಟ್ಟೆ ಉಳಿದು ಗಲಟ ಮಾಡಿಬಿಟ್ಟೆ. ನಾನು ಧರಮ್ ಸಿಂಗ್ ಸಾಹೇಬ್ CM ಏನಲ್ಲಿ ಗಲಟ ಅವ್ರು ಕೇಳಿದ್ರು, ಸರ್ ಈ ತರ ಈ ತರ. ಅವ್ರು ನನ್ನ ಮೇಲೆ ಉಳಿದಿದ್ರು. ಆಮೇಲೆ ಅಂಬೇಡ್ಕರ್ ಫೋಟೋ ತಗೊಂಡು ಬಂದಿಟ್ಟಿದ್ರು. ಹೀಗೆ ಕೋಲಾರ ಡಿಸ್ಟಿಕ್ ನಲ್ಲಿ, ತಮಿಳುನಾಡಿನಲ್ಲಿ ನಮ್ಮನ್ನೆಲ್ಲ ಏನ್ ಹೇಳ್ತಾರೆ? ಪರೆಯ ಅಂತ ಹೇಳ್ತಾರೆ. ಓಕೆ, ಕರ್ನಾಟಕದಲ್ಲಿ ಹೊಳೆಯ ಅಂತ ಹೇಳ್ತಾರೆ, ಆಂಧ್ರನಲ್ಲಿ ಮಾಲ ಅಂತ ಹೇಳ್ತಾರೆ, ಮಹಾರಾಷ್ಟ್ರನಲ್ಲಿ ಮಹಾರ್ ಅಂತ ಹೇಳ್ತಾರೆ. ಈಗ ನಮ್ಮ ಊರು ಒಂದು ವಿಚಿತ್ರ ಊರು. ಹೌದು, ಇಂಗ್ಲಿಷ್ ಮೀಡಿಯಂ ಯಾಕೆ ಸಂಪಿಗೆ ತೋರಿಸ್ತೀರಿ? ಸಂಪಿಗೆ ಈಗ ಬಂದಿರೋರು, ಬಟ್ ನಾವು ಮಣ್ಣಲ್ಲಿ ಹುಟ್ಟಿರೋರು. ಓಕೆ, ಅವ್ರು ಎಲ್ಲಿಂದ ಬಂದಿದ್ದಾರೆ ಅನ್ನೋದು ಮುಖ್ಯ ಇಲ್ಲ. ಬಟ್ ಸತ್ಯಾಂಶ ಏನಂದ್ರೆ, ಈ ಇಂಗ್ಲಿಷ್ ಅವರೆಲ್ಲ ಇಂಗ್ಲಿಷ್ ಹೆಸರುಗಳೇ ಇಟ್ಬಿಟ್ಟಾರೆ. ಎಲ್ವಿಸ್, ಕೆಲ್ವಿಸ್ ಇದೆಲ್ಲ ಇಂಗ್ಲಿಷ್ ಹೆಸರುಗಳೇ. ಆಮೇಲೆ ಒಂದೊಂದು ಏರಿಯಾಕ್ಕೆ ಒಂದೊಂದು ಆಂಧ್ರ ಲೈನ್ ಇಟ್ಟಿದ್ದಾರೆ. ಆವತ್ತು ಸ್ಯಾನಿಟರಿ ಬೋರ್ಡ್ ಇಟ್ಟಿದ್ರು. ಉಳಿದಿರೋದೆಲ್ಲ 5 ಲೈನ್ ತಮಿಳಿಯನ್ಸ್, ಒಂದೇ ಲೈನ್ ಆಂಧ್ರ ಲೈನ್ ಸ್ಯಾನಿಟರಿ ಕೆಲಸ ಮಾಡೋರು. ಇವ್ರು ಆಂಧ್ರ ಲೈನ್ ಯಾರು? ಲೆಫ್ಟ್. ನಾವೆಲ್ಲ ಯಾರು? ರೈಟ್. ಇದು ನಮ್ಗೆ ಗೊತ್ತೇ ಇಲ್ಲ. ಹಂಗಂದ್ರೆ ಕೊರಮಂಡಲ್ ಟು ಮಾರಿಗುಪ್ಪಂ ಕಡೆ ಒಂದೊಂದು ಲೈನ್ ಇದೆ, ಒಂದೊಂದು ಏರಿಯಾಕ್ಕೆ. ಇವೆಲ್ಲ ಸೇರಿಸಿದ್ರೆ ಒಂದು 10,000 ಜನ ಇರ್ಬೋದು. ಉಳಿದಿರೋರೆಲ್ಲ ಸೇರಿದ್ರೆ 90% ಈ ಪರ್ಯಾಯ ಇದ್ದಾರೆ, ಶೆಡ್ಯೂಲ್ ಕ್ಯಾಸ್ಟ್. ಇದನ್ನ ಏನ್ ಬದಲಾವಣೆ ಮಾಡಿದ್ದಾರೆ ಅಂದ್ರೆ, ಇಲ್ಲಿ ಇರೋರೆಲ್ಲ ಮಾದಿಗದಂಡ, ಇವರೆಲ್ಲ ಶೆಡ್ಯೂಲ್ ಕ್ಯಾಸ್ಟ್ ಇಲ್ಲ. ಈ ಅಂಗನವಾಡಿ ಟೀಚರ್ಸ್ ಹೋಗ್ತಾರೆ ಮನೆಗೆ, ಬಹಳ ಓದಿರೋರು ಪಾಪ, ಸಿಕ್ಕಿರೋದು ಹೋಗ್ತಾರೆ. ಯಾವ ಕೆಲಸ ಸೆನ್ಸಸ್ಗಳು ಅವರೇ, ಆಧಾರ್ ಕಾರ್ಡ್ ಅವರೇ. ನನ್ನ ತಂದೆ ಹೆಸರು ಸೀತಾರಾಮನ್, ಅವ್ರು ಏನ್ ಬರೀತಾರೆ? SU2 ಆಗಿದ್ದಾರೆ, ಸೀತಾರಾಮನ್ ಆಗಿದ್ದಾರೆ. ಕೇಳಿ ನಾನು ಏನ್ ನಿಮಗೆ ಆಧಾರ್ ಕಾರ್ಡ್ ನಲ್ಲಿ ಹಿಂಗೆ ಬರ್ದಿದೆ ಅಂದ್ರೆ, ಯಾರು ಬಂದ್ರೆ ಅಂಗನವಾಡಿ ಟೀಚರ್ ಕರೆದಿದ್ರು, ಎಲ್ಲೇಮ್ಮ ಎಷ್ಟು ಓದಿದ್ದಾರೆ ಅಂದ್ರೆ, ಅವ್ರು ಬಂದಿರೋದು ಬೋಗಸ್, ನೀನು SSLC fail ಆಗಿ ಎನ್ಕ್ವೈರಿ ಮಾಡಿದ್ದೀನಿ ನಾನು ಅದ್ರ ಬಗ್ಗೆ. ಆಮೇಲೆ ಚೇಂಜ್ ಮಾಡ್ತೀವಿ ಸರ್, ಯಾರು ಕಾರ್ಡ್ ಕೊಟ್ಟಿದ ಮೇಲೆ ಚೇಂಜ್ ಮಾಡೋದಾ? ಹೋಗಿ ಚೇಂಜ್ ಮಾಡ್ಕೊಂಡು ಬನ್ನಿ ಹೇಳಿದ್ರು. ಇಂಥವ್ರನ್ನ ಸೆನ್ಸಸ್ ಕಳಿಸ್ತಾರೆ. ಅವ್ರು ಹೋಗಿದ ತಕ್ಷಣ ಮನೆಯಲ್ಲಿ ಕೂತ್ಕೊಳ್ತಾರೆ. ಎಲ್ಲ ಮನೆಯಲ್ಲಿನೂ ಮೆಜಾರಿಟಿ ಆಗಿ ಕ್ರಿಶ್ಚಿಯನ್ಸ್ ಫೋಟೋ ಇದೆ. ಈ ಕ್ರಿಶ್ಚಿಯನ್ಸ್ ಫೋಟೋ ಮಾಡಿದ ತಕ್ಷಣ ಇವ್ರು ನೋಡ್ಬಿಟ್ಟು ನೀವು ಕ್ರಿಶ್ಚಿಯನ್ ಇಲ್ವಾ, ಅವ್ರು ಹೌದು ಹೇಳ್ತಾರೆ. Christian is religion, not race. Buddha is religion, not race. ಇವ್ರ ಹೆಸರು ಏನು? ಕ್ರಿಸ್ಟೋಫರ್. ನೀವು ಅಪ್ಪ ಹೆಸರು ಎಲ್ಲ ಪೇರಿಸ್ವಾಮಿ ಅಂತ. ಇದು ಕೇಳಿದ ಪರಿಸ್ಥಿತಿ. ಹಾಗಾಗಿ ಇವ್ರು ಸ್ಟೈಲಾಗಿ ಏನ್ ಹೇಳ್ಬಿಡೋದಂದ್ರೆ, ನೀವು ಯಾರಂದ್ರೆ ನಾ ಕ್ರಿಶ್ಚಿಯನ್ ಅಂದ್ರೆ ಅವ್ರು ಕ್ರಿಶ್ಚಿಯನ್ ಬರ್ಕೊಂಡು ಹೋಗ್ಬಿಡ್ತಾರೆ. ಹಾಗಾದ್ರೆ ಮೆಜಾರಿಟಿ ಯಾರು ಬರ್ತಾರೋ? ಪರ ಈ ತರ ಅದು ವಿಚಿತ್ರ ಊರದು. ಯಾಕಂದ್ರೆ ಗೋಲ್ಡ್ ಮೈನ್ ಇಲ್ವಾ, ಅದಕ್ಕೆ ಎಕ್ಸ್ಪ್ಲೈನ್ ಮಾಡಿದ್ವಿ ಪ್ರೆಸ್ ನೋಟ್ ನಲ್ಲಿ. ನಾನು ಶಾಸಕನಾಗಿ ಗೆಲ್ಲಿತೇನೋ ಸೋಲ್ತೇನೋ, ನೆಕ್ಸ್ಟ್ ನಾನು ನಿಲ್ಲಿಸ್ತೇನೋ ಇಲ್ವೋ, ದುಡ್ಡಿದ್ರೆ ನಿಲ್ಲಿಸ್ಬೇಕು, ದುಡ್ಡಿಲ್ಲದ್ರೆ ಏನ್ ಮಾಡ್ಬೇಕು? ಅವ್ರೇನಿಲ್ಲ, ಮನೆಯಲ್ಲಿ ಇರಲಿಲ್ಲ, ಬೀದಿನಲ್ಲಿ ಇರ್ತೇನೆ ನಾನು, ಜನಕ್ಕೆ ಉಪದೇಶ ಮಾಡ್ತೇನೆ. ಅದಕ್ಕೆ ನಾನು ಓದಿರೋದು. ಮನೆಯಲ್ಲಿ ಕೂತ್ಕೊಂಡಿದ್ರೆ ಊಟ ಬರುತ್ತಾ? ಅದೇ ಕೆಲಸ ಮಾಡ್ತೇನೋ, ನನ್ನ ಊಟ ನನ್ನ ಫ್ಯಾಮಿಲಿ ಜೀವನ ಮಾಡ್ಬೇಕು, ಬೀದಿಗೆ ಬರ್ತೇನೋ, ಎಕ್ಸ್ಪ್ಲೈನ್ ಮಾಡ್ತೇನೋ. ನನಗೆ ಯೋಗ್ಯತೆ ಇಲ್ಲ, ನನ್ನ ಜನ ಓಟ್ ಕೊಟ್ಟಿಲ್ಲ, ಬಟ್ ನನಗೆ ಇರೋ ಯೋಗ್ಯತೆ ನನ್ನ ಫಾಲೋವರ್ಸ್ ಹೇಳ್ಕೊಡ್ತೇನೋ, ಹೆಂಗಿರ್ಬೇಕು ಫ್ಯೂಚರ್ ನಲ್ಲಿ, ನಿಮ್ ಗ್ರ್ಯಾಂಡ್ ಚಿಲ್ಡ್ರನ್ ಹೆಂಗಿರ್ಬೇಕು, ಈ ಕೆಲಸ ನಾನು ಮಾಡ್ತೇನೆ. ಇದ್ರ ತಾನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು, ಓದಿ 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 ಹೇಳಿದ್ರು. ನಾನೇನ್ ಮಾಡ್ಬೇಕಂದ್ರೆ, ಇವರು ಫಾರಂ ನಂಬರ್ 24 ಒಂದು ರೆಡಿ ಮಾಡ್ತಾರೆ ಈಗ ಕರ್ನಾಟಕದಲ್ಲಿ ಅಲ್ಲ, ಫಾರಂ ನಂಬರ್ 24 ಅದರಲ್ಲಿ ನೀವು ಬರಿಬೇಕು, ಸಬ್ ಕ್ಯಾಸ್ಟ್ಗಳನ್ನು ಸೇರಿಸಿಕೊಳ್ಬೇಕಲ್ಲಿ. ಈಗ ಗೋವಿ ಕಂಟೆಸ್ಟ್ ಮಾಡ್ತಾರೆ, ಸಬ್ ಕ್ಯಾಸ್ಟ್ ಏನು ಇದೆಲ್ಲ ಬರುತ್ತೆ ತಾನೆ, ಅದಕ್ಕೊಂದು ಫಾರ್ಮೇಟ್ ಮಾಡ್ತಾರೆ. ಇವರೆಲ್ಲ ಶೆಡ್ಯೂಲ್ ಕ್ಯಾಸ್ಟ್ ನಲ್ಲಿ ಇದ್ದಾರೆ. ಅದನ್ನೇ ನಾನು ಏನ್ ಮಾಡ್ಬೇಕಂದ್ರೆ, ನನ್ನ ಐಡಿಯಾ ಏನಿದೆ ಅಂದ್ರೆ, ಒಂದೊಂದು ವಾರ ಕಲಿಸ್ತೇನೆ. ನಿನ್ನ ಹೆಸರು ಏನು, ನೀ ಕ್ರಿಶ್ಚಿಯನ್ ಆಗಿ ಇರ್ಲಿ, Christian is only religion. ಆ ರಿಲಿಜನ್ ಬಗ್ಗೆ ನಾವು ಏನಿಲ್ಲ, ನೀವು ಏನ್ ಕ್ಯಾಸ್ಟ್, ನಿನ್ ತಂದೆ ಕ್ರಿಶ್ಚಿಯನ್, ಓಕೆ, ಅವ್ರ ತಂದೆ ಆ ಹೆಸರು ಏನಿಲ್ಲ, ಅವ್ರು ಹುಟ್ಟಿರೋದು ನಿಲ್ಲ, ಆಮೇಲೆ ತಾನೇ ಕ್ರಿಶ್ಚಿಯನ್ ಹುಟ್ಟಿರೋದು ಯಾರು? ಆಮೇಲೆ ಹುಟ್ಟಿರೋದು ನನ್ನ ತೋಟಿಗೆ ಬರಿಬೇಕಲ್ವಾ? ಎಲ್ಲ ಹಂಗೆ ಹೇಳಿದೆ ನಾನು. ಇದು ಹಳೆ ಕಾಲದಲ್ಲಿ ಹಿಂಗೆ ಹೇಳೋದು. ಆಮೇಲೆ ಸಟಸಭೆಯಲ್ಲಿ ಅಸೆಂಬ್ಲಿನಲ್ಲಿ ರಮೇಶ್ ಕುಮಾರ್ ಅವರೊಂದು ಮಾತು ಹೇಳಿದ್ರು, ರೆಕಾರ್ಡ್ನಲ್ಲಿದೆ. ಬೇರೆ ಹರಿಜನ್ ಗಿರಿಜನ್ ಮಾತಾಡಬಾರ್ದು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಮಾತಾಡಬೇಕು. ಈ ಸಭೆಯಲ್ಲಿ ಇನ್ನು ಯಾರಾದ್ರೂ ಹರಿಜನ್ ಮಾತಾಡಿದ್ರೆ ರೆಕಾರ್ಡ್ ಹೋಗೋದಿಲ್ಲ ಅಂತ ಹೇಳಿದ್ರು. ಅಲ್ಲಿಂದ ಅಲ್ಲಿ ಜಂಪ್ ಆಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರೆ ಶೆಡ್ಯೂಲ್ ಕಾಸ್ಟ್. ಶೆಡ್ಯೂಲ್ ಕಾಸ್ಟ್ ಅಂದ್ರೆ ಏನು? A group of people, schedule caste. ಇಂಥ ಶೆಡ್ಯೂಲ್ ನಲ್ಲಿ ಇವರೆಲ್ಲ ಇದ್ದಾರೆ. ಯಾರು? ನಾವೆಲ್ಲ ಇದ್ದೀವಿ. ಈಗ ಇವರು ಹೊಸದಾಗಿ ಏನ್ ಮಾಡ್ತಾ ಇದ್ದಾರೆ, ನಮ್ಮ ಮಹಾನ್ ಭಾವಗಳು ಕೋಲಾರ್ನಲ್ಲಿ ಇದ್ದಾರಲ್ವಾ, ನೀವು ಸೋಲ್ಸಿದ್ರೆ ಇಲ್ವಾದ್ರೆ ಸೋಲ್ಸಿದ್ರೆ ಇದ್ದಾರೆ. ಇವರೆಲ್ಲ ವಿತೌಟ್ ಅವರ್ ನಾಲೆಜ್ ಇಲ್ಲಿ ನಮ್ಮ ಜಾತಿಯವರು ತಹಸೀಲ್ದಾರ್ ಕೊಟ್ಟು ಬಿಟ್ಟಿದ್ದಾರೆ. ಅದೇ ಬರೋಕ್ಕಾಗತ್ತೆ? ಆವತ್ತು ನಾವು ಒಂದು ರೆಕಾರ್ಡ್ ಮಾಡ್ತೀವಿ, ಅವ್ರದ್ದು ರೆಕಾರ್ಡ್ ಕ್ರಾಸ್ ಮಾಡ್ಲಿ, ತಹಸೀಲ್ದಾರ್ ಅವರು ಕೊಡ್ತಾನ, ಬನ್ನಿ ಹೋಗೋಣ ಆ ಜಾಗ, ನಿಮ್ಮ ಅಧಿಕಾರಿ ಕರೆಸಿ ಕೇಳೋಣ, ರೆಕಾರ್ಡ್ ಏನ್ ನೀವು ತಗೊಂಡು ಹೋಗಿದ್ರೆ ರೆಕಾರ್ಡ್ ನಾನು ಏನ್ ತಗೊಂಡು ಹೋಗಿದ್ದು, ಇದು ನನ್ನ ಡ್ಯೂಟಿ, ನನ್ನ ಕರ್ತವ್ಯ ಫಾರ್ my people.
ನನ್ನ ಜನಕ್ಕೋಸ್ಕರ ನಾನು ಮಾಡೋದು, ಇದು ನನ್ನ ಕರ್ತವ್ಯ. ಕ್ರಾಸ್ ಮಾಡೋಣ, ಕ್ರಾಸ್ ಎಕ್ಸಾಮಿನ್ ಮಾಡಿದ್ರೆ ಗೊತ್ತಾಗುತ್ತೆ. ಇದು KGF style. ಅಲ್ಲಿ ಕಡೆ ಅಷ್ಟು ಕ್ರಿಶ್ಚಿಯನ್ಸ್ ಇಲ್ಲ, ಆದ್ರಿಂದ ನಿಮ್ಗೆ ನೋಡಲಿಲ್ಲ. ಅಲ್ಲಿ ಬರೀ ಕ್ರಿಶ್ಚಿಯನ್ಸೇ, ಒಂದು ಬೆಲ್ಟ್ ಪೂರ್ತಿ ಕ್ರಿಶ್ಚಿಯನ್ಸೇ, schedule caste Christian, Christian caste, schedule caste. ಆದ್ರಿಂದ ರೈಟ್ ಅವರು ಸ್ವಲ್ಪ ನೀವು ಏನೋ ಏನು ಬಿಟ್ರೆ, ನೀವು ರೈಟ್ ಹೋಗ್ಬಿಟ್ರೆ ಲೆಫ್ಟ್ ನಲ್ಲಿ ಊಟ ಮಾಡಬೇಕು. ಆದ್ರಿಂದ ರೈಟ್ ಊಟ ಮಾಡೋದು ಕಲಿ. ಆಗ ರೈಟ್ಗೆ ನಿಜ ಸರ್. ಅಣ್ಣ, ಈಗ ಆಕ್ಸಿಡೆಂಟ್ ಲೆಫ್ಟ್ ಹೋಗ್ಬಿಟ್ಟು ರೈಟ್ ಹೋಗ್ಬಿಟ್ಟು ಏನ್ ಸರ್ ಮಾಡ್ತೀರಿ? ಊಟ ಅದೇ, ಇನ್ನೊಂದು ಅದೇ. ಆದ್ರಿಂದ ನಾವು ಊಟ ಮಾಡೋದು ಒಂದು ಕೈ ಇಟ್ಕೊಳ್ಳೋಣ, ಕಡ್ಸೋದು ಒಂದು ಕೈ ಇಟ್ಕೊಳ್ಳೋಣ. ಆಮೇಲೆ ಫಸ್ಟ್ ಪ್ರಿಫರೆನ್ಸ್ ಊಟ ಕೊಡಿ ಹೇಳಿ ನನಗೆ ಅವಕಾಶ ಕೊಟ್ಟಿರೋ ಎಲ್ಲರಿಗೂ ನಾನು ನಮಸ್ಕಾರ ಹೇಳಿದ್ದೇನೆ. ಈ ಕೆಲಸ ನನ್ನ ಚಾನಲ್ ಶುರು ಮಾಡಿದ್ದೇನೆ, ಫಾರ್ಮೆಟ್ ಎಲ್ಲ ಮಾಡಿದ್ದೇನೆ. ಇದು ರಿಸರ್ವೇಶನ್ ಈಗ ಪ್ರೆಸ್ ಮೀಟ್ ಕೊಟ್ಟು ಬಂದಿದ್ರು. ಪ್ರೆಸ್ ನಲ್ಲಿ ಇದು ಹೇಳಿದ್ದರು, ಅವರು ನಾನು ಕೇಳಿದ್ರು, ಸರ್ ನೀವು ಫಾರ್ಮೆಟ್ ಮಾಡ್ತೀರಾ? ಎಸ್, ನನ್ನ ಫಾರ್ಮೆಟ್ ಗೌರ್ಮೆಂಟ್ ಅಕ್ಸೆಪ್ಟ್ ಮಾಡ್ತಾರಾ ಇಲ್ಲ ಅಂತ ಗೊತ್ತಿಲ್ಲ. ಅವರು ಒಂದು ಫಾರ್ಮೆಟ್ ಕೊಡ್ತಾರೆ, ಅದರಲ್ಲಿ ನಾವು ಬರಿಬೇಕು. ನನ್ನ ಫಾರ್ಮೆಟ್ ನ ಅದನ್ನ ಕ್ರಾಸ್ ಚೆಕ್ ಮಾಡ್ತೀವಿ. ಕ್ರಾಸ್ ಚೆಕ್ ಮಾಡಿದ ತಕ್ಷಣ ನಮ್ಗೆ ಗೊತ್ತಾಗುತ್ತೆ ಇಲ್ವಾ ಸರ್? ಪ್ರತಿಯೊಂದು MLA ನಾವು ಕೋಲಾರ ಜಿಲ್ಲೆಯಲ್ಲಿ ಸ್ವಲ್ಪ ರಿಸ್ಕ್ ತಗೊಂಡು ಕೆಲಸ ಮಾಡಿದ್ರೆ ನಾವೇ ರೈಟ್ ಗೆಲ್ಲಿಯೋದು, ರೈಟ್ ನಲ್ಲಿ ನಾವು ತೋರಿಸೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ತೋರಿಸಿರೋದು ರೈಟೇ. ಬಾಬಾ ಸಾಹೇಬ್ ಅಂಬೇಡ್ಕರ್ ತೋರಿಸಿದ್ದಾರೆ ನೋಡಿ ರೈಟ್. ಆ ರೈಟೇ ನಾವು ಪೂರ್ತಿ ಮಾಡಬೇಕಂತ ಹೇಳಿ ನನಗೆ ಅವಕಾಶ ಕೊಟ್ಟಿದ್ದೀವಿ. ಎಲ್ಲ ಎಜುಕೇಟೆಡ್, ಅಡ್ವೊಕೇಟ್ಸ್, ಲಾಯರ್ಸ್, ನಮ್ ಜನ ಎಲ್ಲದ್ರಲ್ಲಿ ಇದ್ದಾರೆ, ಡಾಕ್ಟರ್ಸ್ ಎಲ್ಲರೂ ಸುಮ್ಮನೆ ಕೂತ್ಕೊಳ್ಳೋದು. ಈಗ 5 ಸಂವತ್ಸರ ನಮ್ ಜನ ಎಷ್ಟು ಜನ ಇದ್ದಾರೆ, ಅವ್ರ ಹತ್ರ ಹೋದ್ರೆ ಸುಮ್ಮನೆ ಸುಮ್ಮನೆ ಬರ್ಬಾರ್ದು, ಎಲ್ಲಾರು ನೋಡ್ತಾ ಇದ್ದಾರೆ. ನೋಡಿದ್ರೆ ಏನು ನಿಮ್ಗೆ ನೋವು? ಇದು ನನಗೆ ನಡೆದಿರುತ್ತೆ ಏನ? ಅವರು ಬೇರೆ ಕಮ್ಯುನಿಟಿ ಅವರೆಲ್ಲ ನೋಡ್ತು ವಾಚ್ ಮಾಡ್ತಾ ಇದ್ದಾರೆ. ನಾವು ಬೇರೆ ಕಮ್ಯುನಿಟಿ ಸೀದಾ ಹೋಗ್ತಾರೆ. ನಾವು ಚರಿತ್ರ ನಮ್ಮವರು ನಮ್ಗೆ ಈ ಗತಿ ಮಾಡೋದು. ಆದ್ರಿಂದ ನಾವೆಲ್ಲ ಧೈರ್ಯವಾಗಿದ್ದೀವಿ. ನಮ್ ಜನ ಯಾವಾಗ ಕೆಲವರು ಹೋಗೋದೇ ಇಲ್ಲ. ಗೆಳೆಯೋದು ಸೋಲೋದು ಪಾಲಿಟಿಕ್ಸ್ ನಲ್ಲಿ ಕ್ರಿಟಿಸೈಸ್ ಮಾಡೋದು ಸೆಕೆಂಡರಿ. ನಿಮ್ಗೆ ಸಟ್ಟಿ ಇದ್ರೆ ಊಟ ಮಾಡೋದಿಲ್ಲ, ಸಟ್ಟಿ ಇಲ್ಲ ಊಟ ಮಾಡ್ತೀರಿ. ಅದು ನಾವೆಲ್ಲ ಸೇರಿ ಒಂದು ಸಟ್ಟಿ ಮಾಡೋಣ, ಆಮೇಲೆ ಅದ್ರಲ್ಲಿ ಏನ್ ಮಟನ್ ಮಾಡ್ತೀವೋ ಚಿಕನ್ ಮಾಡ್ತೀವೋ ಇದು ಏನ್ ಮಾಡ್ತೀವೋ ಅದು ಮಾಡೋಣ. ನನ್ಗೆ ಬಹಳ ಕಷ್ಟ. ನನ್ನ ತಂದೆ ಒಬ್ಬರು ಇದ್ದಾರೆ ಮನೆಯಲ್ಲಿ. ನನ್ನ ಕೊನೆ ತಂಗಿ ಅಂದ್ರೆ ಅವ್ರು ಚೆನ್ನೈಗೆ ಹೋಗ್ಬಿಟ್ರು ವೆಕೇಶನ್ಗೆ. ತಾವು ಫೋನ್ ಮಾಡಿದ್ರು, ಆಮೇಲೆ ನಿಮ್ಮ ರಿಟೈರ್ಡ್ SP ಸಾಹೇಬ್ರು ಫೋನ್ ಮಾಡಿದ್ರು, ಅಣ್ಣ ಈ ತರ ಇದೆ, ಸ್ವಲ್ಪ ಬಂದು ಹೋಗಿ. ನನ್ನ ಪ್ರೀತಿಯಿಂದ ಅದು ಉಳಿಸ್ಕೊಂಡು ಇಲ್ಲಿ ಬಂದಿದೆ. ನಾನು ನಿಮ್ ಜೊತೆಲಿ ಏನು ಕನ್ನಡ ನನ್ ಫ್ಲೂಯೆಂಟ್ ಆಗಿ ಮಾತಾಡಕ್ ಬರೋದಿಲ್ಲ, ಬಟ್ ನಿಮ್ಗೆ ಅರ್ಥ ಮಾಡಿದ್ರೆ ಸಾಕು. ಏನ ನಿಮ್ಗೆ ಅರ್ಥ ಮಾಡಿದ್ರೆ ಸಾಕು ಹೇಳಿ ನನಗೆ ಅವಕಾಶ ಕೊಟ್ಟಿದ್ರು ಎಲ್ರಿಗೂ thank you, thank you, thank you very much.